ನಾನೊಬ್ಬ ಸಾಲಿಗ್ರಾಮ ಮಕ್ಕಳ ಮೇಳದ ಕಲಾವಿದ ಅನ್ನಲಿಕ್ಕೆ ನನಗೆ ತುಂಬ ಅಭಿಮಾನ ಹಾಗೂ ಹೆಮ್ಮೆ ಅನಿಸ್ತಾ ಇದೆ. ಸಾಲಿಗ್ರಾಮ ಮಕ್ಕಳ ಮೇಳಕ್ಕೆ 50 ವರ್ಷ ಆಯಿತು. ಆ ಸಂಭ್ರಮದಲ್ಲಿದೆ, ಸಂಭ್ರಮದ ಕಾಲಿಡಲಿಕ್ಕಿದ್ದಾರೆ. ನಾನು ಸಹ 50 ವರ್ಷಗಳ ಹಿಂದೆ ಕೋಟಾ ವಿವೇಕ ಹೈಸ್ಕೂಲ್ನಲ್ಲಿ PUC ಮಾಡ್ತಾಯಿದ್ದೆ. ಆವಾಗ ನನಗೆ ಈ ಸಾಲಿಗ್ರಾಮ ಮಕ್ಕಳ ಮೇಳದ ಪ್ರವೇಶ ಒಂದು ಆಕಸ್ಮಿಕವಾಗಿತ್ತು. ಗುರುಗಳಾದ ಶ್ರೀಧರ್ ಹಂದೆಯವರು ನಾನು ಬನ್ನಾಡಿ ಶಾಲೆಯಲ್ಲಿ ಓದ್ತಾ ಇರುವಾಗ ವಾರ್ಷಿಕೋತ್ಸವದಲ್ಲಿ ಯಕ್ಷಗಾನದಲ್ಲಿ ತರಬೇತಿಗಾಗಿ ಬರ್ತಾಯಿದ್ದರು. ವಿವೇಕ ಹೈಸ್ಕೂಲ್ನಲ್ಲಿ ತರಬೇತಿಗಾಗಿ ಬರ್ತಾಯಿದ್ದರು. ಹಾಗಾಗಿ ಪರಿಚಯ ಇತ್ತು. ನನ್ನನ್ನು ಪರಿಚಯ ಮಾಡಿದವರು ಶ್ರೀಧರ್ ಹಂದೆಯವರು ಕಾರ್ಕಡ ಶ್ರೀನಿವಾಸ ಉಡುಪರಿಗೆ. ಒಂದು ದಿನ ಇದೇ ಪಟೇಲರ ಮನೆಗೆ ಕರೆದರು. ನನ್ನನ್ನು ಪರೀಕ್ಷೆಗೆ ತಗೊಂಡವರು ಕಾರ್ಕಡ ಶ್ರೀನಿವಾಸ ಉಡುಪರು. ಅದರಲ್ಲಿ ಅಭಿನಯ, ಕುಣಿತ ಹಾಗೂ ಮತ್ತು ಮಾತುಗಾರಿಕೆ ಇದರಲ್ಲಿ ಪರೀಕ್ಷೆ ಆಯಿತು. ನಾನು ಪಾಸಾದೆ. ನಂತರ ಕೆಲವು ಪ್ರದರ್ಶನಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟರು. ವೃಷಸೇನ, ವೀರ ವೃಷಸೇನ ಈ ಮಕ್ಕಳ ಮೇಳದ ಜಯಬೇರಿ ಹೊಡೆದ ಒಂದು ಪ್ರಸಂಗ. ಹಾಗೆಯೇ ಮುಂದೆ ಅವರ ಒಂದು ಸರಳತೆ, ಕಲಾ ಪ್ರೌಢಿಮೆ ನನ್ನನ್ನು ತುಂಬ ಆಕರ್ಷಿಸಿತು. ಅವರು ಅವಿಶ್ರಾಂತವಾಗಿ ಜೀವನ ನಡೆಸಿದವರು. ನಮ್ಮನ್ನು ಆ ಮಕ್ಕಳ ಮೇಳ ಮಕ್ಕಳನ್ನು ಹೇಗೆ ನೋಡಿಕೊಳ್ಬೇಕು, ಅವರಿಗೆ ಆ ಮಕ್ಕಳ ಮೇಲಿರುವ ಪ್ರೀತಿ ಎಷ್ಟಂದರೆ ಈ ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ಕಳುಹಿಸಲು ಪೋಷಕರು ಹಿಂದೆ ಅವರಿಗೇನು ಅಂಜಿಕೆ ಇರ್ತಿರಲಿಲ್ಲ. ಹಾಂ, ಉಡುಪರಿದ್ದಾರೆ, ಹಂದೆಯವರಿದ್ದಾರೆ ಅಂತ ಅವ್ರು ನೋಡ್ಕೊಳ್ತಾರೆ ಅಂತ. ಅಂತಹ ಒಂದು ಪ್ರೀತಿ ವಾತ್ಸಲ್ಯದ ವಾತಾವರಣವಿತ್ತು. ನಮಗೆ ಒಂದು ಸಂತೋಷವಾಗಿ ವಾತಾವರಣವಾಗಿತ್ತು. ಹಾಗೆಯೇ ಮುಂದುವರಿದು ನಂತರ ಅವರ ಒಂದು ಬೇರೆ ಬೇರೆ ಕಡೆ ನಾವು ಪ್ರದರ್ಶನಕ್ಕೆ ಹೋದಾಗ ನಮಗೆ ಏನೂ ಆಯಾಸ ಅನಿಸ್ತಾ ಇರಲ್ಲ. ನಮ್ಮನ್ನು ಮನೆ ಮುಟ್ಟಿಸುವವರೆಗೆ ಅವರ ಜವಾಬ್ದಾರಿ ಇತ್ತು.
ಮುಖ್ಯವಾಗಿ ಅವರು ಶಿಕ್ಷಕರಾಗಿದ್ದರು, ಜೊತೆಗೆ ಕ್ರೀಡಾಪಟುವಾಗಿದ್ದರು. ಅವರಿಗೆ ಕ್ರಿಕೆಟ್ ಅಂದರೆ ಮತ್ತೆಲ್ಲವನ್ನು ಮರೆತು ಬಿಡ್ತಾಯಿದ್ದರು. ಯಕ್ಷಗಾನವು ಅವರು ಉಸಿರಾಟವಾಗಿತ್ತು. ಮತ್ತು ನಾಟಕಗಾರರಾಗಿ ಆಗಿದ್ದರು, ಲೇಖನ ಬರೀತಾ ಇದ್ದರು. ತುಂಬ ನಾಟಕಗಳನ್ನು, ಕೃತಿಗಳನ್ನು ಅವರು ಪ್ರಕಟಿಸಿದರು. ಈ Yakshagana ವೀರ ವೃಷಸೇನ ನಾನು ಕೇಳಿದಂತೆ 4-5 ಸಾವಿರಕ್ಕೂ ಹೆಚ್ಚು ಪ್ರದರ್ಶನ ಆಗಿದೆ ಅಂತ ನನ್ನ ನಂಬಿಕೆ. ಅದಕ್ಕೆ ಮುಖ್ಯ ಕಾರಣ ಕಾರ್ಕಡ ಶ್ರೀನಿವಾಸ ಉಡುಪರು ಈ ಮಕ್ಕಳಿಗಾಗಿ ಯಕ್ಷಗಾನವನ್ನು ರೂಪಿಸಿ ಅದನ್ನು ಬರೆಯುತ್ತಿದ್ದರು. ಮತ್ತು ಕಾಲಮಿತಿ 1-1.5 ಗಂಟೆ ಅಷ್ಟೇ. ಅದೆಲ್ಲ ಈ ಪ್ರದರ್ಶನವನ್ನು ನೋಡಿದವರಿಗೆ ಅಷ್ಟು ಆಕರ್ಷಣೆಯಾಗಿತ್ತು. ಈ ವೀರ ವೃಷಸೇನದ ಜೊತೆಗೆ ದ್ರುಪದ ಗರ್ವಭಂಗ, ಸೌಗಂಧಿಕಾಪರ್ಣ, ಕೀಚಕಾವಸಾನ, ಕೃಷ್ಣಾರ್ಜುನ, ಕರ್ಣಾರ್ಜುನ, ಸುಧನ್ವ ಕಾಳಗ, ಹಾಗೆ ತುಂಬ ಅವರ ಕೃತಿಗಳನ್ನು ಮಕ್ಕಳಿಗಾಗಿ ಬರೆದು ಆಟ ಆಡಿಸಿ ತೋರಿಸ್ತಾ ಇದ್ದರು. ಇನ್ನು ಅವರು ಬರೆದ ನಾಟಕಗಳು, ನಿನಗೂ ಹೆಂಡತಿ ಇದ್ದಾಳೆ, ಆ ಸಮಯದಲ್ಲಿ ತುಂಬ ಕಾಲೇಜು ಶಾಲೆಗಳಲ್ಲಿ ಪ್ರದರ್ಶನ ಆಗ್ತಾಯಿತ್ತು. ತುಂಬ ಅದಕ್ಕೆ ತುಂಬ ಪ್ರತಿಕ್ರಿಯೆ ಬಂದಿತ್ತು. ನಾನು ಸಹ ನೋಡಿದ್ದೆ, ನಿನಗೂ ತಂಗಿ ಇದ್ದಾಳೆ, ಒಂದು ಸಾಮಾಜಿಕ ನಾಟಕ. ಅದರ ಜೊತೆಗೆ ಶಕುಂತಲ, ನಮ್ಮ ಬನ್ನಾಡಿ ಶಾಲೆಯಲ್ಲಿ ವಾರ್ಷಿಕೋತ್ಸವದಲ್ಲಿ ಅವರು ಬರೆದ ಒಂದು ನಾಟಕ ಹಲವು ಕಡೆ ಪ್ರದರ್ಶನವಾಗಿತ್ತು. ಇನ್ನು ಮಕ್ಕಳೆರಡೇ ಇರಲಿ, ಕುಟುಂಬ ಕಲ್ಯಾಣದ ಒಂದು ಕಥೆಯನ್ನು ಅವರು ನಾಟಕದಲ್ಲಿ ಪ್ರದರ್ಶನ ಮಾಡಿದ್ದರು. ಇನ್ನು ಅನೇಕ ನಾಟಕಗಳನ್ನು ಅವರು ಬರೆದು ಪ್ರದರ್ಶನ ಮಾಡ್ತಾಯಿದ್ರು. ಅಂಥ ಒಂದು ಧೀಮಂತ ವ್ಯಕ್ತಿ, ಕಲಾ ಪ್ರೌಢಿಮೆ ಅವರಲ್ಲಿತ್ತು. ನಾವು ಈ ಮಕ್ಕಳ ಮೇಳ ಪ್ರಾರಂಭವಾಗುವ ಸಮಯದಲ್ಲಿ ಅವರು ದೀಪಿಕಾ ಹೈಸ್ಕೂಲ್ ಮೊಡಂಕಾಪು ಅಲ್ಲಿ ಅಧ್ಯಾಪಕರಾಗಿದ್ದರು. ಅಲ್ಲಿಂದ ಪ್ರತಿ ಶನಿವಾರ ಭಾನುವಾರ ಬಂದು ಇಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತಾಯಿದ್ರು, ಅದು ಸೈಕಲಲ್ಲಿ ಬಂದು. ಆ ಸಮಯದಲ್ಲಿ ಆ ಮಕ್ಕಳ ಮೇಳದ ಸುವರ್ಣ ಯುಗ ಅಂತ ಕರೆಯಬಹುದು. ಅತ್ಯಂತ ಪ್ರಸಿದ್ಧವಾಗಿತ್ತು, 1978ರಲ್ಲಿ ಪ್ರಥಮ ಬಾರಿ ಅಮೆರಿಕಕ್ಕೆ ಆಹ್ವಾನ ಬಂತು. ಅಲ್ಲಿನ ಜಾಗತಿಕ ಮಕ್ಕಳ ಸಮ್ಮೇಳನದಲ್ಲಿ ಭಾಗಿಯಾಗಲು ನನಗೆ ಅವಕಾಶ ಇರಲಿಲ್ಲ, ಯಾಕಂದರೆ ನನ್ನ ಪ್ರಾಯ ಮೀರಿ ಹೋಗಿತ್ತು, ಸುಜೀಂದ್ರ ಹಂದೆಯವರು ಹೇಳಿದ ಹಾಗೆ. ಅಲ್ಲಿ ಶ್ರೀಧರ್ ಹಂದೆಯವರು ಬರೆದಂತೆ ನಾನು ಕೇಳಿದೆ, ಅಲ್ಲಿನ ಜನರು ಅಷ್ಟು ಆಕರ್ಷಿತರಾಗಿದ್ದರಂದರೆ ನಮ್ಮ ಬೀದಿ ಕಡೆಯಲ್ಲೂ ಪ್ರದರ್ಶನ ಮಾಡಿ ಅಂತ. ಅದಕ್ಕೆ ಶ್ರೀನಿವಾಸರು ಖಂಡಿತ ಒಪ್ಪಲಿಲ್ಲ. ಅಷ್ಟು ಶಿಸ್ತಿನ ವ್ಯಕ್ತಿ. ಈ ಪರಂಪರೆಯ ಯಕ್ಷಗಾನವನ್ನು ಆಚೆ ಈಚೆ ತೆಗೆದುಕೊಂಡು ಹೋದವರಲ್ಲ, ಪರಂಪರೆಯ ಯಕ್ಷಗಾನವನ್ನು ತೋರಿಸಿದವರು. ಮತ್ತು ಪ್ರದರ್ಶನ ಸಮಯದಲ್ಲಿ ಮುಂದೆ ತಟ್ಟೆ ಇಟ್ಟು ಡಾಲರೆಲ್ಲ ಹಾಕ್ತಿದ್ರಂತೆ, ಅದನ್ನು ತೆಗೆಸಿದ್ರಂತೆ. ಸೊ ಹಾಗಾಗಿ ಅವರು ಅಷ್ಟು ಶಿಸ್ತಿನ ವ್ಯಕ್ತಿ. ಇನ್ನು ಅವರು ದೀಪಿಕಾ ಹೈಸ್ಕೂಲ್ನಲ್ಲಿ ಸುಮಾರು 12 ವರ್ಷ ಅಲ್ಲಿ ಮುಖ್ಯೋಪಾಧ್ಯಾಯರಾಗಿ 1983ರಲ್ಲಿ ನಿವೃತ್ತರಾದರು. ಅದರ ನಂತರ 1985ರಲ್ಲಿ ಬಹರೈನ್ ಪ್ರವಾಸ ಮಾಡಿದೆ ಮಕ್ಕಳ Yakshagana. ಇನ್ನು 1988ರಲ್ಲಿ ಮ್ಯಾಂಚೆಸ್ಟರ್ನಲ್ಲಿ ಪ್ರದರ್ಶನ ಆಗಿ ಸುಮಾರು 90ರವರೆಗೆ ಅವರು ತುಂಬ ನಿವೃತ್ತಿ ನಂತರವೂ ಯಕ್ಷಗಾನಕ್ಕೆ ತುಂಬ ಸಮಯ ಕೊಟ್ಟು ಮಕ್ಕಳ ಮೇಳಕ್ಕೆ ಒಂದು ಪ್ರಖ್ಯಾತಿಯನ್ನು ತಂದುಕೊಟ್ಟವರು ಶ್ರೀಧರ ಹಂದೆಯವರ ಜೊತೆಗೆ. ಈ ಹಂದೆಯವರು ಮತ್ತು ಉಡುಪರಂದರೆ ಅಷ್ಟು ಜೋಡಿ, ಎಲ್ಲರೂ ನಾವು ರಾಮಲಕ್ಷ್ಮಣ ಅಂತ ಕರಿತಾ ಇತ್ತು. ಸೊ ಹಾಗಾಗಿ ಅವರು ನಂತರದ ಕೊನೆಯ ಒಂದೆರಡು ವರ್ಷ ಅವರ ಆರೋಗ್ಯ ಚೆನ್ನಾಗಿರಲಿಲ್ಲ ಅಂತ ಕೇಳಿದ್ದೆ. ಅನಾರೋಗ್ಯದಿಂದ ಮಣಿಪಾಲ ಆಸ್ಪತ್ರೆಯಲ್ಲಿ ಇದ್ದಾಗ ವರ್ಲ್ಡ್ ಕಪ್ ಸಮಯ ಅಂತೆ, ಡಾಕ್ಟ್ರ್ ಹತ್ರ ಹೇಳಿ ಟಿವಿಯನ್ನು ತನ್ನ ರೂಮ್ನಲ್ಲಿ ಇರಿಸಿಕೊಂಡು ವರ್ಲ್ಡ್ ಕಪ್ ನೋಡಿ ಆನಂದಿಸ್ತ್ರ ಇದ್ದಾರಂತೆ. ನಂತರ ಅವರಿಗೆ 1972ರಲ್ಲಿ ನಾನು ಅವರು ಇಹಲೋಕ ತ್ಯಜಿಸಿದರು ಅಂತ ಕೇಳಿದೆ. ಆವಾಗ ನಾ ಎಣಿಸ್ಕೊಳ್ಬೋದು ಈ ಮಕ್ಕಳ ಮೇಳಕ್ಕೆ ಎಷ್ಟು ಆಘಾತವಾಗಿರ್ಬೋದು, ಶ್ರೀಧರ ಹಂದೆಯವರಿಗೆ ಒಂದು ಬಲಗೈ ಕಳೆದಂತೆ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಅದ ನಂತರ ಅವರ ಹೆಸರನ್ನು ಮರೆಯದೆ ಈ ಸಾಲಿಗ್ರಾಮ ಮಕ್ಕಳ ಮೇಳ ಆ ಪರಂಪರೆಯನ್ನು ಇಟ್ಟುಕೊಂಡು 1995ರಲ್ಲಿ ನಾನು ಕೇಳಿದಂತೆ ಒಂದು ಟ್ರಸ್ಟ್ ಪ್ರಾರಂಭ ಮಾಡಿ ಪ್ರತಿ ವರ್ಷ ಈ Yakshagana ಒಂದು ಕ್ಷೇತ್ರದಲ್ಲಿ ಪ್ರಸಿದ್ಧ ಕಲಾವಿದರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವ ರೂಢಿಯನ್ನು ಇಟ್ಟುಕೊಂಡಿದ್ದರು. ಅಂದೇ ನಮ್ಮ ಈ ಕೋಟ ಸುರೇಶ್ರವರು ಇಂದಿನ ಉಡುಪ ಪ್ರಶಸ್ತಿಗೆ ಅವರು ಅರ್ಹರಾಗಿ ಅವರಿಗೆ ಚುನಾಯಿತರಾಗಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು.